Hello all, welcome to Chaitra's AbhiRuchi. ಇವತ್ತಿನ ಸ್ಪೆಷಲ್ ರೆಸಿಪಿ ತುಂಬ ಸಾಫ್ಟ್ ಆಗಿರುವಂತಹ ಮೈಸೂರು ಪಾಕ್. ತುಂಬ ಕ್ವಿಕ್ಕಾಗಿ ಹಾಗೆ ಟೇಸ್ಟಿಯಾಗಿ ಸಾಫ್ಟಾಗಿ ಮೈಸೂರು ಪಾಕನ್ನು ಕಮ್ಮಿ ಪದಾರ್ಥಗಳನ್ನ ಬಳಸ್ಕೊಂಡು ಹಾಗೆ ಇದರಲ್ಲಿ ತುಪ್ಪದ ಪ್ರಮಾಣ ತುಂಬಾ ಕಮ್ಮಿ ಬಳಸಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಫ್ರೆಶ್ ಆಗಿದ್ದಷ್ಟು ತುಂಬ ಸಾಫ್ಟಾಗುತ್ತೆ ಮೈಸೂರು ಪಾಕ್, ಹಾಗೆ ಟೇಸ್ಟಿಯಾಗೂ ಇರುತ್ತೆ. ಇದನ್ನು ಸ್ವಲ್ಪ ಬೆಚ್ಚಗಾಗುವವರೆಗೂ ಹುರ್ಕೋಬೇಕಾಗುತ್ತೆ. ಡ್ರೈ ರೋಸ್ಟ್ ಮಾಡಿಕೊಂಡು ಒಂದು ಬೌಲ್ಗೆ ಇದನ್ನು ಶಿಫ್ಟ್ ಮಾಡ್ಕೋಬೇಕು. ಆದಷ್ಟು ಫ್ಲೇಮನ್ನು ಕಮ್ಮಿ ಇಟ್ಕೊಂಡು ಕಡಲೆ ಹಿಟ್ಟನ್ನು ಹುರ್ಕೊಂಡ್ರೆ ಮೈಸೂರು ಪಾಕ್ ತುಂಬಾ ರುಚಿಯಾಗುತ್ತೆ, ಹಾಗೆ ಸಾಫ್ಟಾಗಿ ಕೂಡ ಆಗುತ್ತೆ. ನಂತರ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸುಮಾರು ಅರ್ಧ ಬಟ್ಲಷ್ಟು ತುಪ್ಪ ಹಾಕೋತಿದ್ದೀನಿ. ಹಾಗೆ ಒಂದೂವರೆ ಬಟ್ಲಷ್ಟು ಎಣ್ಣೆ ಹಾಕೋತಿದ್ದೀನಿ. ನಾರ್ಮಲ್ ರಿಫೈನ್ಡ್ ಆಯಿಲ್ ಅಥವಾ ಈ ಮಸ್ಟರ್ಡ್ ಆಯಿಲ್ ಅಥವಾ ಗ್ರೌಂಡ್ನಟ್ ಆಯಿಲ್ ಎಲ್ಲ ಬಳಸಬೇಡಿ. ರಿಫೈನ್ಡ್ ಆಯಿಲ್ ಆದರೆ ವಾಸನೆ ಏನೂ ಇರೋದಿಲ್ಲ, ಹಾಗಾಗಿ ಅದನ್ನೇ ಬಳಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ನಾನು ಸುಮಾರು ಎರಡು ಬಟ್ಲಷ್ಟು ಅಳತೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ತೊಗೋಬೋದು. ಇದನ್ನು ಚೆನ್ನಾಗಿ ಬಿಸಿ ಆಗಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಲೈಟಾಗಿ ಹೊಗೆ ಬರೋವರೆಗೂ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು. ಸುಮಾರು ಎರಡು ಬಟ್ಲು ಅಳತೆ ಇರೋದ್ರಿಂದ ನಾನು ಅರ್ಧ ಬಟ್ಲು ಮಾತ್ರ ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಒಂದೂವರೆ ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನಂತರ ಈ ತುಪ್ಪನ ಆಲ್ರೆಡಿ ಹುರಿದಿಟ್ಕೊಂಡಿರೋವಂಥ ಕಡಲೆ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ತುಪ್ಪ ತುಂಬ ಕಮ್ಮಿ ಪ್ರಮಾಣದಲ್ಲಿ ತೊಗೊಂಡಿದ್ದೀವಿ, ಜಸ್ಟ್ ಹಾಫ್ ಬಟ್ಲು ಅಷ್ಟೇ. ಹಾಗೆ ಎಣ್ಣೆ ಜಾಸ್ತಿ ತೊಗೊಂಡಿದ್ದೀವಿ. ಯೂಶಲಿ ಎಣ್ಣೆ ಜಾಸ್ತಿ ತೊಗೊಳೋದ್ರಿಂದ ಮೈಸೂರು ಪಾಕು ಗಟ್ಟಿ ಆಗುತ್ತೆ. ಆದರೆ ನಾನಿಲ್ಲಿ ತೋರಿಸ್ತಿರೋದು ತುಂಬಾ ಸಾಫ್ಟಾಗಿರುವಂಥ ಮೈಸೂರು ಪಾಕು. ಹೇಗೆ ಮಾಡೋದು ಹಾಗೆ ಟಿಪ್ಸ್ ಏನು ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು ಕೂಡ ಗಂಟಿಲ್ಲದೆ ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಟ್ ಲಾಸ್ಟ್ ಇದನ್ನು ಚೆನ್ನಾಗಿ ಬೀಟ್ ಮಾಡ್ತಾ ಮಾಡ್ತಾ ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದೇ ಕಡಾಯಿಗೆ ಸುಮಾರು ಒಂದು ಕಾಲು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಕೂಡ ತುಂಬಾ ಕಮ್ಮಿ ತೊಗೊಂಡಿದ್ದೀನಿ ನೋಡಿ, ಸ್ವೀಟ್ನೆಸ್ ಇಷ್ಟು ಸಾಕಾಗತ್ತೆ. ಹಾಗೆ ಕಾಲು ಬಟ್ಲಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಫ್ಲೇಮ್ ಇವಾಗ ಹೈಯಲ್ಲಿ ಇಟ್ಕೊಂಡ್ರೂ ಪರವಾಗಿಲ್ಲ. ನಂತರ ಪಾಕ ಬರೋ ಟೈಮಲ್ಲಿ ಸಿಮ್ಮಲ್ಲಿ ಇಟ್ಕೊಂಡ್ರೆ ಸಾಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಆಲ್ರೆಡಿ ಸಕ್ಕರೆ ಎಲ್ಲ ಕರಗಿದೆ. ಸಕ್ಕರೆ ಕರಗೋವರೆಗೂ ನೀಟಾಗಿ ಇದನ್ನು ಸ್ಟಿರ್ ಮಾಡ್ತಾನೆ ಇರಬೇಕು. ಇಲ್ಲಾಂದರೆ ಸೈಡಲ್ಲೆಲ್ಲ ಸಕ್ಕರೆ ಕ್ರಿಸ್ಟಲ್ಸ್ ಹಾಗೆ ಇರುತ್ತೆ. ಮೈಸೂರು ಪಾಕಲ್ಲಿ ಮಧ್ಯೆ ಮಧ್ಯೆ ಕ್ರಿಸ್ಟಲ್ಸ್ ಹಾಗೆ ಸಿಗುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಿ. ಇವಾಗ ನೋಡಿ, ಪಾಕ ಜಸ್ಟ್ ಅಂಟು ಪಾಕ ಬಂದಿದೆ. ಇದು ಸಾಕಾಗೋದಿಲ್ಲ, ಒಂದೆಳೆ ಪಾಕ ನೀಟಾಗಿ ಮಾಡ್ಕೋಬೇಕಾಗತ್ತೆ. ನಾವು ಪಾಕ ಎಷ್ಟು ನೀಟಾಗಿ ಮಾಡ್ಕೋತೀವೋ ಅಷ್ಟು ಸಾಫ್ಟಾಗುತ್ತೆ. ಸ್ವಲ್ಪ ತೆಳುವಾಗಿದ್ರೂ ಪರವಾಗಿಲ್ಲ ಪಾಕ, ಆದರೆ ಗಟ್ಟಿ ಮಾತ್ರ ಆಗಬಾರ್ದು. ಆವಾಗ ಮೈಸೂರು ಪಾಕ್ ಹಾರ್ಡ್ ಆಗಿಬಿಡುತ್ತೆ. ಇಲ್ಲಿ ನೋಡ್ತಿರ್ಬೋದು ಒಂದೆಳೆ ಪಾಕ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಟೈಮಲ್ಲಿ ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಕಡಲೆ ಹಿಟ್ಟಿನ ಮಿಕ್ಸರ್ ಹಾಗೆ ತುಪ್ಪ ಎಣ್ಣೆ ಮಿಕ್ಸರನ್ನು ಈ ಕಡಾಯಿಗೆ ಹಾಕ್ಕೊಂಡು ನೀಟಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಈವಾಗ ಯಾವುದೇ ಕಾರಣಕ್ಕೂ ಫ್ಲೇಮನ್ನು ಹೈ ಅಥವಾ ಮೀಡಿಯಮಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಕಂಪ್ಲೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಬೇಕು. ತುಂಬಾ ಪೇಷನ್ಸ್ ಬೇಕಾಗತ್ತೆ ಈ ಮೈಸೂರು ಪಾಕ್ ಮಾಡೋದಕ್ಕೆ. ಹಾಗೆ ಅಷ್ಟೇ ಸಾಫ್ಟಾಗಿ ಟೇಸ್ಟಿಯಾಗಿ ಬರಬೇಕು ಅಂದರೆ ಫ್ಲೇಮನ್ನು ಕಮ್ಮಿನೇ ಇಟ್ಕೊಂಡು ಮಾಡಬೇಕಾಗತ್ತೆ.
ನಂತರ ಸ್ವಲ್ಪ ಒಂದು ಎರಡು ಸೌಟ್ನಷ್ಟು ತುಪ್ಪದ ಮಿಕ್ಸರ್ ಆಲ್ರೆಡಿ ಮಾಡಿಟ್ಕೊಂಡಿದ್ದೀವಲ್ವ, ಬಿಸಿ ಬಿಸಿಯಾಗಿರಬೇಕದು. ತಣ್ಣಗಾಗಿದ್ರೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಇವಾಗೂ ಅಷ್ಟೇ ಫ್ಲೇಮ್ ಕಂಪ್ಲೀಟಾಗಿ ಇನ್ನು ಮೈಸೂರು ಪಾಕ್ ಆಗೋವರೆಗೂ ಕಮ್ಮಿನೇ ಇಟ್ಕೊಂಡು ಮಾಡಬೇಕಾಗತ್ತೆ. ಜಸ್ಟ್ ಇದನ್ನು ರೊಟೇಟ್ ಮಾಡ್ತಾ ಇರಬೇಕು. ಹಾಗೆ ಇದನ್ನು ನಾವು ಒಂದೇ ಡೈರೆಕ್ಷನಲ್ಲಿ ರೊಟೇಟ್ ಮಾಡಬೇಕು. ಇಲ್ಲ ಆ್ಯಂಟಿ ಕ್ಲಾಕ್ ವೈಸ್ ಆದರೂ ಮಾಡ್ಬೋದು ಅಥವಾ ಕ್ಲಾಕ್ ವೈಸ್ ಆದರೂ ಮಾಡ್ಬೋದು. ನಾವು ಒಂದು ಸರಿ ಒಂದೊಂದು ಥರ ಮಾಡಿದ್ರೆ ಹಾರ್ಡಾಗೋಗುತ್ತೆ, ಹಾಗೆ ಚೆನ್ನಾಗಿ ಕೂಡ ಬರೋದಿಲ್ಲ. ಸ್ವಲ್ಪ ಎಣ್ಣೆ ಎಲ್ಲ ಹೀರ್ತಾ ಇದ್ದಂಗೆ ಮತ್ತೆ ಒಂದು ಸ್ವಲ್ಪ ತುಪ್ಪದ ಮಿಕ್ಸರನ್ನು ಹಾಕ್ಕೋಬೇಕಾಗತ್ತೆ, ತುಪ್ಪ ಎಣ್ಣೆ ಮಿಕ್ಸರನ್ನು. ಮತ್ತೆ ಇದನ್ನು ಸ್ಟಿರ್ ಮಾಡ್ತಾ ಹೋಗಬೇಕು. ಇದೇ ರೀತಿ ಸುಮಾರು ನಾಲ್ಕೈದು ಟ್ರಿಪ್ ಆಲ್ರೆಡಿ ನಾನಿಲ್ಲಿ ಮೆಜರ್ಮೆಂಟ್ಸ್ ಹೇಳಿರುವಷ್ಟು ಎಣ್ಣೆ ತುಪ್ಪನ ಕಂಪ್ಲೀಟಾಗಿ ಹಾಕ್ಕೋಬೇಕಾಗತ್ತೆ. ಅಷ್ಟು ಹಾಕಿದ್ರೆ ಮಾತ್ರ ಸಾಫ್ಟಾಗಿ ಆಗೋದು. ಈ ಮೆಜರ್ಮೆಂಟಲ್ಲಿ ನೀವು ಮೈಸೂರು ಪಾಕನ್ನು ಮಾಡಿದ್ರೆ ಖಂಡಿತವಾಗ್ಲೂ ನೀವೇ ಹೇಳ್ತೀರಾ ಎಷ್ಟು ಈಸಿ ಅಲ್ವಾ ಮೈಸೂರು ಪಾಕ್ ಮಾಡೋದು. ಅದು ಕೂಡ ಸಾಫ್ಟಾಗಿ ಕಮ್ಮಿ ತುಪ್ಪ ಹಾಗೆ ಸಕ್ಕರೆನ ಬಳಸಿ ತುಂಬಾ ಸಾಫ್ಟಾಗಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತೀರಾ, ಅಷ್ಟು ಸಿಂಪಲ್ಲಾಗಿ ಮಾಡ್ಬೋದು. ನಾನಿಲ್ಲಿ ಇದೇ ರೀತಿ ನಾಲ್ಕೈದು ಟ್ರಿಪ್ಪು ತುಪ್ಪ ಎಣ್ಣೆ ಮಿಕ್ಸರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ ಸ್ಟೇಜ್ಗೆ ಬಂದಿದ್ದೀವಿ. ಇವಾಗ ನೋಡಿ ಗೂಡು ಗೂಡಾಗಿ ಎಲ್ಲ ತುಪ್ಪನ ಹೀರ್ಕೊಂಡಿದೆ ಕಡಲೆ ಹಿಟ್ಟು. ಹಾಗೆ ಇದರ ಕ್ವಾಂಟಿಟಿ ಕೂಡ ಡಬಲ್ ಆಗಿದೆ. ಮುಂಚೆ ಹಾಕಿದಾಗ ಸ್ವಲ್ಪ ಇರುತ್ತೆ, ಇವಾಗ ನೋಡಿ ಎಷ್ಟೊಂದು ಪ್ರಮಾಣದಲ್ಲಾಗಿದೆ. ಗೂಡು ಗೂಡಾಗಿ ಬರ್ತಾ ಇದೆ. ಇನ್ನೇನು ಅನ್ನೋ ಟೈಮಲ್ಲೇ ತೆಗೆದುಬಿಡ್ಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ನಿಮಿಷ ಬಿಟ್ಬಿಟ್ರೆ ಹಾರ್ಡಾಗಿಬಿಡುತ್ತೆ, ತುಂಬ ಗೂಡು ಗೂಡಾಗಿ ಬಂದುಬಿಡುತ್ತೆ, ಸಾಫ್ಟಾಗಿ ಬರೋದೇ ಇಲ್ಲ ಮೈಸೂರು ಪಾಕು. ಹಾಗಾಗಿ ಈ ಟೈಮಲ್ಲೇ ಒಂದು ಟ್ರೇಗೆ ನಾನು ತುಪ್ಪ ಸವರಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಜಸ್ಟ್ ಇದನ್ನು ಬಿಸಿಯಾಗಿ ಇದ್ದಾಗಲೇ ಹಾಕೊಂಡ್ಬಿಡ್ಬೇಕು, ಸ್ವಲ್ಪ ತಣ್ಣಗಾದರೂ ಕೂಡ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈವಾಗಲೇ ಇದಕ್ಕೆ ನಾವು ಶೇಪ್ ಕೊಡಬೇಕಲ್ವ, ಹಾಗಾಗಿ ಒಂದು ಟ್ರೇಗೆ ಇದನ್ನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ತುಂಬ ಬಿಸಿಯಾಗಿರುತ್ತೆ, ಹುಷಾರಾಗಿ ಹಾಕೋಬೇಕಾಗತ್ತೆ. ನಂತರ ಟ್ರೇನ ಈ ರೀತಿ ಕೈಯಲ್ಲಿ ಅಲ್ಲಾಡ್ಸ್ಕೊತಿದ್ದೀನಿ. ಜಸ್ಟ್ ಎಲ್ಲ ಸೆಟಲ್ ಆಗಲಿ, ತುಂಬ ಬಿಸಿ ಇದೆ ಅಲ್ವಾ, ಹಾಗಾಗಲಿ ಎಲ್ಲ ಒಮ್ಮೆ ಸೆಟಲ್ ಆಗಲಿ ಅಂತ ಈ ರೀ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಪ್ಯಾಚುಲಾಯಿಂದ ಕೂಡ ಇದನ್ನು ಚೆನ್ನಾಗಿ ಒಮ್ಮೆ ಲೈಟಾಗಿ ಪ್ರೆಸ್ ಮಾಡಬೇಕು. ತುಂಬ ಪ್ರೆಸ್ ಮಾಡಿದ್ರೆ ಮಧ್ಯದಲ್ಲಿ ಏರೇಷನ್ ಆಗೋದಿಲ್ಲ, ಹಾಗೆ ಮೈಸೂರು ಪಾಕ್ ಸಾಫ್ಟಾಗಿ ಆಗೋದಿಲ್ಲ. ಹಾಗಾಗಿ ಲೈಟಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಎರಡು ನಿಮಿಷ ಆಗ್ತಾ ಇದ್ದಂಗೆ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ತುಂಬ ಬಿಸಿ ಇರುತ್ತೆ, ಹಾಗಾಗಿ ಜಸ್ಟ್ ಮಾರ್ಕ್ ಮಾಡಿಟ್ಕೊಂಡ್ರೆ ಸಾಕು. ಒಂದು ಹತ್ತು ನಿಮಿಷ ಬಿಟ್ಟರೆ ನೀಟಾಗಿ ಪೀಸಸನ್ನು ತೆಗಿಬಹುದು. ಬಿಸಿ ಇದ್ದಾಗಲೇ ನಾವು ಮಾರ್ಕ್ ಮಾಡಿ ಇಟ್ಕೋಬೇಕು, ಇಲ್ಲ ಅಂದರೆ ಕಂಪ್ಲೀಟಾಗಿ ಹಾಗೆ ಬಂದ್ಬಿಡುತ್ತೆ ಟ್ರೇಯಿಂದ. ಹಾಗಾಗಿ ಸ್ವಲ್ಪ ಬಿಸಿ ಇದ್ದಾಗ ಇದನ್ನು ಮಾರ್ಕ್ ಮಾಡಿ ಇಟ್ಕೊಂಡು ಇವಾಗ ಒಂದು ಹತ್ತು ನಿಮಿಷ ಆದಮೇಲೆ ನೀಟಾಗಿ ಪೀಸಸನ್ನು ಬಿಡಿಸ್ಕೊತಾ ಇದ್ದೀನಿ ನೋಡಿ. ಮಾರ್ಕ್ ಮಾಡಿ ಇಟ್ಟಿದ್ವಲ್ವ, ಅದಕ್ಕೆ ಮತ್ತೊಮ್ಮೆ ಚಾಕುವಿಂದ ಈ ರೀತಿ ಬಿಡಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂದರೆ ಮೈಸೂರು ಪಾಕ್ ಬಾಯಲ್ಲಿಟ್ಟರೆ ಹಾಗೇ ಕರ್ಗೋಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಹಾಗೆ ಜಾಸ್ತಿ ಇದಕ್ಕೆ ಸಕ್ಕರೆ ಕೂಡ ಬಳಸಿಲ್ಲ, ಹಾಗೆ ಗೊತ್ತಾಗೋದು ಇಲ್ಲ ಸಕ್ಕರೆ ಜಾಸ್ತಿ ಹಾಕಿಲ್ಲ ಅಂತ. ಜಸ್ಟ್ ಕೈಯಲ್ಲಿ ಎರಡೇ ಬೆರಳಿನ ಸಹಾಯದಿಂದ ಇದನ್ನು ಪೀಸ್ ಮಾಡ್ಬೋದು. ಅಷ್ಟು ಸುಲಭವಾಗಿ ಸಾಫ್ಟ್ ಆಗಿರುವಂಥ ಮೈಸೂರು ಪಾಕ್ನ ಹೇಗೆ ಮಾಡೋದು ಅಂತ ನೋಡಿದ್ರಲ್ವ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋದಾದರೆ ನನ್ನ ಪೇಜನ್ನು ಫಾಲೋ ಮಾಡಿ. ಹಾಗೆ ಯೂಟ್ಯೂಬಲ್ಲಿ ಇದನ್ನು ನೀವು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಖಂಡಿತವಾಗ್ಲೂ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಯಮ್ಮಿಯಾದ ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Until then, happy cooking, happy eating, take care, bye and thank you so much for watching this video.